ಫೈನಲ್ನಲ್ಲಿ ಪಂಜಾಬ್ ತಂಡವನ್ನು ಸೋಲಿಸಿ ಕಪ್ ಗೆದ್ದ RCB. ಇದರ ಬಗ್ಗೆ ದೊಡ್ಡ ದೊಡ್ಡ ದಿಗ್ಗಜ ಆಟಗಾರರು ಹೇಳಿದ್ದೇನು ನಿಮಗೆ ಗೊತ್ತಾ? RCB ತಂಡ ಪಂಜಾಬ್ ತಂಡವನ್ನು ಫೈನಲ್ನಲ್ಲಿ ಧೂಳಿಪಟ ಮಾಡಿ ಬಿಸಾಕಿದೆ. ಎಂಥ ಡಾಮಿನೇಷನ್ ಗುರು, ಬೆಂಕಿ ಅಂತ ಹೇಳ್ಬೋದು. ಅವೇ ಗೇಮ್ಸ್ ಎಲ್ಲ ಕೂಡ RCB ತಂಡ ಸೂಪರಾಗಿ ಮಾಡಿದೆ. RCB ತಂಡದ ಬೌಲಿಂಗ್ ಯೂನಿಟು ಸ್ಟೆಪ್ ಅಪ್ ಆಗಿ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಸೂಪರ್ ಅಂತಲೇ ಹೇಳ್ತೀನಿ. Virat Kohli the man, IPL ಗೆದ್ದಿಲ್ಲ Virat Kohli, ಫೈನಲಿ ಗೆದ್ದರು. ಇದರ ಬಗ್ಗೆ great Sachin Tendulkar, god of cricket ಹೇಳಿದ್ದೇನು ಗೊತ್ತಾ? Congratulation to RCB, first ever IPL trophy, fitting the jersey number 18, lifting the trophy in the 18th edition, well played, well deserve ಅಂತ ಹೇಳಿದ್ದಾರೆ. Well played Punjab Kings as well for you fought season ಅಂತ ಕೂಡ ಹೇಳಿದ್ದಾರೆ. ಸಚಿನ್ ಪಾಜಿನೇ RCB ತಂಡದ ಬಗ್ಗೆ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ದಾರೆ. ಇದೇ ಗುರು ನಮ್ಮ Sachin tendulkar ಅಂದರೆ. ಇದರ ಬಗ್ಗೆ ವೀರೇಂದ್ರ ಸೆಹ್ವಾಗು ಕೂಡ ಹೇಳಿದರು ಕಂಗ್ರ್ಯಾಚುಲೇಷನ್ ಅಂತ. ಹಾಗೆಯೇ ಸುನಿಲ್ ಗವಾಸ್ಕರ್ ಎಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್ RCB ಅಂತ ಟ್ವೀಟ್ ಹಾಕಿದ್ದಾರೆ. IPL 2025 RCB ತಂಡಕ್ಕೆ ಒಂದು ಗೆಲುವಿನ ರೂವಾರಿಯಾಗಿದೆ. RCB ತಂಡ ಮಾಡಿರುವ ದಾಖಲೆಗಳು ಬೆಂಕಿಯಾಗಿದೆ ಅಂತಲೇ ಹೇಳ್ಬೋದು.